ಇಟ್ಟಿಗೆ ವಾಹನಕ್ಕೆ ಘೇರಾವ್ ಹಾಕಿದ ಇಟ್ಟಿಗೆ ಫ್ಯಾಕ್ಟರಿ ಮಾಲೀಕರು. ಕೋಲಾರದಿಂದ ಇಟ್ಟಿಗೆ ತರುತ್ತಿದ್ದ ವಾಹನವನ್ನು ನಿಲ್ಲಿಸಿದ ಸ್ಥಳೀಯರು. ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ವಶಕ್ಕೆ ಪಡೆದ ವಾಹನ. ಇಟ್ಟಿಗೆ ಮಾರಾಟದಲ್ಲಿ ಭಾರೀ ಗೋಲ್ಮಾಲ್ ನಡೆಸುತ್ತಿರುವುದಾಗಿ ಆರೋಪ. chintamani ಕೋಲಾರದಿಂದ ಕೆಲವರು ಇಟ್ಟಿಗೆ ತಂದು ಇಲ್ಲಿನ ಸ್ಥಳೀಯರಿಗೆ ಕಳಪೆ ಇಟ್ಟಿಗೆ ನೀಡಿ ಮೋಸ ಮಾಡುತ್ತಿರುವ ಆರೋಪದ ಹಿನ್ನೆಲೆ ಇಲ್ಲಿನ ಇಟ್ಟಿಗೆ ಫ್ಯಾಕ್ಟರಿ ಮಾಲೀಕರು ಕೋಲಾರದಿಂದ ಇಟ್ಟಿಗೆ ತುಂಬಿ ಬರುತ್ತಿದ್ದ ವಾಹನವನ್ನು ನಿಲ್ಲಿಸಿ ಘೇರಾವ್ ಮಾಡಿದ ಘಟನೆ ತಾಲೂಕಿನ ಕುರುಟಹಳ್ಳಿ ಬಳಿ ನಡೆದಿದೆ. ಹಲವಾರು ತಿಂಗಳುಗಳಿಂದ ಕೋಲಾರ ಮೂಲದ ಕೆಲವರು ಈಚರ್ ವಾಹನಗಳನ್ನು ಕಳಪೆ ಇಟ್ಟಿಗೆಗಳನ್ನು ತಂದು ಮಾರಾಟ ಮಾಡುತ್ತಿರುವ ಬಗ್ಗೆ ಸ್ಥಳೀಯ ಇಟ್ಟಿಗೆ ಫ್ಯಾಕ್ಟರಿ ಮಾಲೀಕರ ಗಮನಕ್ಕೆ ಬಂದಿದ್ದು, ಫ್ಯಾಕ್ಟರಿ ಮಾಲೀಕರು ಕುರಟಹಳ್ಳಿ ಬಳಿ ಇಟ್ಟಿಗೆಯಿಂದ ತುಂಬಿದ ವಾಹನವನ್ನು ನಿಲ್ಲಿಸಿ ಇಟ್ಟಿಗೆಗಳನ್ನು ಬಿಸಾಡಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಮಾಹಿತಿ ತಿಳಿದ ತಕ್ಷಣ ಕೂಡಲೇ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ಹಾಗೂ ತಂಡ ಭೇಟಿ ನೀಡಿ ಅಲ್ಲಿ ಸೇರಿದ್ದ ಗುಂಪನ್ನು ಚದುರಿಸಿ ಇಟ್ಟಿಗೆ ವಾಹನವನ್ನು ತಮ್ಮ ವಶಕ್ಕೆ ಪಡೆದುಕೊಂಡರು. ಇಟ್ಟಿಗೆ ಫ್ಯಾಕ್ಟರಿ ಮಾಲೀಕರಾದ ವೇಣುಗೋಪಾಲ್ ರೆಡ್ಡಿರವರು ಮಾತನಾಡಿ, ಕೋಲಾರ ಮೂಲದವರು ಕಳಪೆ ಇಟ್ಟಿಗೆ ತಂದು ಇಲ್ಲಿ ಕಡಿಮೆ ಬೆಲೆಗೆ ಮಾರಾಟ ಮಾಡಿ ಸ್ಥಳೀಯರಿಗೆ ಮೋಸ ಮಾಡುತ್ತಿದ್ದಾರೆ. ಸ್ಥಳೀಯರು ಇಂತಹ ಕಳಪೆ ಇಟ್ಟಿಗೆಗಳನ್ನು ಖರೀದಿ ಮಾಡಬಾರದು ಎಂದು ಹೇಳಿದರು. ಕೋಲಾರ ಮೂಲದ ಇಟ್ಟಿಗೆ ಫ್ಯಾಕ್ಟರಿ ಮಾಲೀಕ ಇರ್ಫಾನ್ ಎಂಬ ವ್ಯಕ್ತಿ ಮಾತನಾಡಿ, ಕಳಪೆ ಇಟ್ಟಿಗೆ ನಾವು ಮಾರಾಟ ಮಾಡುತ್ತಿಲ್ಲ. ಇಟ್ಟಿಗೆ ತುಂಬಿ ಬರುತ್ತಿದ್ದ ವಾಹನವನ್ನು ನಿಲ್ಲಿಸಿ ನಮ್ಮ ಮೇಲೆ ರೌಡಿಸಂ ಮಾಡಿದ್ದಾರೆ. ಈ ಕುರಿತು ನಾವು ಪೊಲೀಸ್ ಠಾಣೆಗೆ ದೂರು ನೀಡುತ್ತೇವೆ ಎಂದು ವಿವರಿಸಿದರು.
chintamani KVS ಇಟ್ಟಿಗೆ ಫ್ಯಾಕ್ಟ್ರಿ ಅವರು ಕಲ್ಲಳ್ಳಿಯಿಂದ ಮಾತಾಡ್ತಾ ಇದ್ದೀವಿ. ಕುರ್ಟಳ್ಳಿ ಕ್ರಾಸಲ್ಲಿ MTB ಗಾಡಿ ಬಂದಿತ್ತು, ಇವತ್ತು ಇಟ್ಕೊಂಡಿದ್ದೀವಿ. MTB ಗಾಡಿಯಲ್ಲಿ ಬಂದ್ಬಿಟ್ಟು ಡ್ರೈವರ್ನ ಇಟ್ಕೊಂಡು ಕೇಳಿದ್ರೆ 5,000 5,500 ಇಟ್ಕೆ ಐತೆ ಅಂತ ಹೇಳಿದ್ರು. ಈಗ ನಾವೆಲ್ಲ ಇಟ್ಕೆ ಫ್ಯಾಕ್ಟ್ರಿಯವರೆಲ್ಲ ಸೇರಿ ಕೆಳಗಡೆ ಇಡ್ಸ್ಕೊಂಡು ನೋಡಿದ್ರೆ ಬರೀ 4,500 ಐತೆ. ಏನಪ್ಪ ಈ ಥರ ಹೇಳ್ದೆ ಅಂತ ಅವ್ರ ಓನರ್ನವ್ರ ಡ್ರೈವರ್ನ ಕೇಳಿದ್ರೆ ನಮ್ಮ ಓನರ್ ಹೇಳಿದ್ರು, ಸರ್ 5,500 ಇಟ್ಕೆ ಐತೆ ಅಂತ. ಏನು ಹೇಳು ಅಂತ ಹೇಳಿದ್ರೆ ಅದು ನಾವು ಹೇಳಿದ್ದೀವಿ ಆ ಥರ ಹೇಳಿದ್ದಾರೆ. ಈಗ ಇರೋ ಮೆಟೀರಿಯಲ್ಲು ನಮ್ಮ ಗೂಡಲ್ಲೆಲ್ಲ ಹಂಗೆ ನಿಂತೋಗಿದೆ ಸ್ಟಾಕ್. ಇಟ್ಕೆ ಸೇಲ್ ನಮ್ಗೆ ಎಲ್ಲಿ ಆಗ್ತಾ ಇಲ್ಲ chintamani. ಯಾವಾಗ MTB ಬಂದ್ಬಿಟ್ಟು chintamaniಯಲ್ಲಿ ಸ್ಪ್ರೆಡ್ ಆಯಿತೋ ಅವತ್ತಿಂದ ನಮ್ಗೆ ಇಟ್ಕೆಗಳು ಯಾರ್ದು ಸೇಲ್ ಇಲ್ಲ.
ಇಟ್ಟಿಗೆಗಳು ಸೇಲ್ ಆಗ್ತಾ ಇಲ್ಲ ಗೂಡಲ್ಲೆಲ್ಲ. ಅದ್ರಿಗೆ ಎಲ್ಲರೂ ಮಾತಾಡ್ಕೊಂಡು ಈ ತರ MTB ಇದು ಮಾಡ್ತಾ ಇರೋದು ಗ್ರಾಹಕರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಇಟ್ಟಿಗೆ ಈ ತರ ಆಗೈತೆ, ಮೋಸ ಆಗೈತೆ, ಯಾವ ಕಾರಣಕ್ಕೆ ಮೋಸ ಆಗ್ತೈತೆ, ಹೆಂಗ್ ಇಳಿಸ್ತಾವ್ರೆ, ಏನ್ ಮಾಡ್ತಾವ್ರೆ, ರೇಟ್ ಏನಕ್ಕೆ ಕಮ್ಮಿ ಕೊಡ್ತಾವ್ರೆ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಗ್ರಾಹಕರಿಗೆ ಮೋಸ ಆಗ್ತಾ ಇದೆ.
ಇವತ್ತು ನಾವು ಕ್ಲಿಯರ್ ಪಿಕ್ಚರ್ ಆಗಿ ಇಟ್ಕೊಂಡು ಗಾಡಿಗಳು ಇಳಿಸಿ ಮೀಡಿಯಾ ಕೊಡ್ಬೇಕು ಅಂತ ಎಲ್ಲರಿಗೂ ಗೊತ್ತಾಗ್ಬೇಕು ಅಂತ ನಾವು ಇಟ್ಕೆ ಮೀಡಿಯಾವ್ರನ್ನೆಲ್ಲ ಕರೆಸಿ ನಾವು ಇದ್ರ ಬಗ್ಗೆ ಮಾತಾಡಿ ನಮ್ಗೆ ಈ ತರ ಅನ್ಯಾಯ ಆಗ್ತೈತೆ ಅಂತ ನಾವು ಕೋಲಾರ ಬರಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಈಗ ಅವ್ರು
ಅನ್ಯಾಯ ಯಾವ ತರ ಅಂದ್ರೆ ಒಂದ್ ಇಟ್ಕೆ ಕೂಡ ಖಾಲಿ ಆಗ್ತಾ ಇಲ್ಲ. ಯಾವಾಗ ಕೋಲಾರ ಅವ್ರು ಬಂದು ಇಳಿಸ್ತಾರೋ ಅವರು 5 ರೂಪಾಯಿಗೆ ಇಳಿಸ್ತಾರೆ. ನಾವು ಬಂದ್ಬಿಟ್ಟು ನಮ್ ಮ್ಯಾನುಫ್ಯಾಕ್ಚರಿಂಗ್ ಬಂದ್ಬಿಟ್ಟು 5 ರೂಪಾಯಿ ಬೀಳತ್ತೆ, ಬಾಡಿಗೆ ಫ್ಯಾಕ್ಟ್ರಿ ಅವರಿಗೆ 6 ರೂಪಾಯಿ ಬೀಳತ್ತೆ. ನಾವು ಏನ್ ರೇಟ್ ಇಳಿಸ್ಬೇಕು ನೀವೇ ಹೇಳಿ. 7 ರೂಪಾಯಿಗೆ ಇಳಿಸ್ಬೇಕು. ಅವಾಗ ಇಷ್ಟ ದಿನ 7 ರೂಪಾಯಿ ಮಾರ್ತಾ ಇದ್ವಿ, 7 ರೂಪಾಯಿ ಹೋಗ್ತಾ ಇತ್ತು, 7 ರೂಪಾಯಿಗಂತ ಕಮ್ಮಿ ಇರ್ತಾ ಇರ್ಲಿಲ್ಲ. ಇವಾಗ ಬಂದ್ಬಿಟ್ಟು ಬರೀ 5 ರೂಪಾಯಿಗೆ ಕೇಳ್ತಾವ್ರೆ. 5 ರೂಪಾಯಿ ಕೇಳಿದ್ರೆ ನಮ್ಗೆ ಏನು ವರ್ಕೌಟ್ ಬಂಡವಾಳ ಕೂಡ ಬರಲ್ಲ. ಇರುತ್ತಲ್ಲ ಒಂದ್ ಲೋಡ್ ಅಲ್ಲಿ ಹೋಗಿರುತ್ತಲ್ಲ, ಅಲ್ಲಿ ನಾಳೆ ದಿವಸ ನಮ್ ಇಟ್ಕೆ ಹೋಗಲ್ಲ. ಏನಕ್ಕೆ ಅಂದ್ರೆ ಇವಾಗ ನಿಮ್ಗಿನ್ನ ರೇಟ್ ಕಮ್ಮಿ ಕೊಡ್ತಾರೆ. ಮ್ಯಾನುಫ್ಯಾಕ್ಚರಿಂಗ್ ನಮ್ ಬಂದ್ಬಿಟ್ಟು 5 ರೂಪಾಯಿ ಬೀಳುತ್ತೆ, ಇವ್ರು ಬರೀ 5 ರೂಪಾಯಿಗೆ ಅಲ್ಲಿ ಇಳಿಸಿರ್ತಾರೆ. ಅಂದ್ರೆ ಅಲ್ಲಿ ಇವ್ರು ಕಟ್ಟೋ ಇಟ್ಕೆ ಇಳಿಸ್ತಾರಲ್ಲ, ಇವ್ರ ಲೆಕ್ಕ ತಗೊಳಕ್ಕೂ ಆಗಲ್ಲ. ಬಟ್ ನಾವು ಕೊಡ್ತೀವಲ್ಲ, ಈಸಿಯಾಗಿ ತಗೊಳ್ತಾರೆ. ಕೋಲಾರಷ್ಟು ಜನ ಬುದ್ಧಿವಂತರು ಇಲ್ಲಿ ನಮ್ ಚಿಂತಾಮಣಿಯಲ್ಲಿ ಇಲ್ಲ. ಲೇಬರ್ಸ್ ನಾವು ಕಟ್ಟಿರೋ ದಿಮ್ಮಿ ಈಸಿಯಾಗಿ ಲೆಕ್ಕ ತಗೋಬಹುದು, ಅವ್ರು ಕಟ್ಟೋ ದಿಮ್ಮಿ ಈಸಿಯಾಗಿ ತಗೊಳಕ್ಕಾಗಲ್ಲ. ಇಲ್ಲ, ಅಲ್ಲಿ ಬಂದ್ಬಿಟ್ಟು ಅಲ್ಲಲ್ಲ, ಅಲ್ಲಿ 5,500 ಇಟ್ಕೆ ಹಾಕೊಂಡ್ ಹೇಳ್ತಾರೆ. ಇವಾಗ ಪಾರ್ಟಿ ಯಾರಪ್ಪ ಕೇಳ್ತಾರೆ ಇಟ್ಕೆ 5,500 ಅಂತಾರೆ. ಇಲ್ಲಿ ಬಂದ್ಬಿಟ್ಟು ಇಳಿಸಿದ್ರೆ ಬರೀ 4,500 ಹೇಳುತ್ತೆ. ನಮಗೂ ಇವಾಗ ನಾವು ಗಾಡಿ ನಿಲ್ಸ್ಬಿಟ್ಟು ಅದೇ ಕೇಳಿದ್ದು, ಎಷ್ಟೈತೆ ಅಂತ, 5,000 ಐತೆ ಅಂದ್ರು. ಬೇಕಾದ್ರೆ ಡ್ರೈವರ್ ಇಲ್ಲೇ ಇದ್ದಾನೆ, ಕರೆದು ಕೇಳಿ 5,000 ಐತೆ ಅಂತ ಹೇಳ್ಬಿಟ್ಟು ಈಗ ಅಲ್ಲಿ ಇಳಿಸಿದ್ರೆ ಎಷ್ಟು 4,500 ಐತೆ ಅಲ್ಲಿ.
ಬರ್ತಾ ಇತ್ತು ಚಿಂತಾಮಣಿಗ, ಕದ್ರಿ ಹೋಗ್ತಾ ಇರೋದು ಗಾಡಿ. ಅದು ಗಾಡಿ ರೋಡಾಗ ನಿಲ್ಸ್ಬಿಟ್ಟು ಯಾವ ಕಡೆ ಹೋಗ್ತಾ ಇದೆ ಅಂದ್ರೆ ಡ್ರೈವರ್ಕ ಕೂಲಿಯವ್ರಕ ಹೊಡೆದಿದ್ದಾರೆ. ಏನ್ ಹೇಳಿದ್ದಾರೆ ಕೂಲಿಯವ್ರಕ, ಎಲ್ಲಿ ಹೋಗ್ತಾ ಇದ್ದಪ್ಪ ಗಾಡಿ ಅಂತ. ಸರ್ ಕದ್ರಿಗೆ ಹೋಗ್ತಾ ಇರೋದು, ಫೋನ್ ಎಲ್ಲ ಮಾಡ್ಕೊಟ್ಟಿದ್ದಾರೆ ಪಲ್ಟಿಗ. ಅವರು ಕೂಲಿಯವ್ರಕ ಹೊಡೆದು ಡ್ರೈವರ್ಕ ಇದು ಮಾಡಿ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ, ಇದು ನಯ ಮಾಡಿಲ್ಲ ಅವರು. ನಾವು ಬಂದು ಕೇಳಿದ್ರು ಅವ್ರಕ ಏನಪ್ಪ ಅಂದ್ರೆ, ನೀನ್ ಏನ್ ಬೇಕಾದ್ ಮಾಡ್ಕೋ, ರೌಡಿಸಮ್ ಮಾಡ್ತಾ ಇದ್ದ ಎಲ್ಲ ಅವ್ರು ಬಂದು ಹೊಡಿತಾ ಇದಾರೆ, ನಮ್ಮ ಮೇಲೇನೆ ಬರ್ತಾ ಇದಾರೆ ಅವರು. ನನ್ ಕೋಲಾರಿಂದ ಬಂದು ಟೂ ವೀಲರ್ ಆಗ ಏನಕ್ಕಪ್ಪ ಇಳ್ತಾ ಇದಾರ ಇಟ್ಕೆ ಅಂತ ಹೇಳಿದ್ರ, ನೀನೇನ್ ಬೇಕೋ ಅದು ಮಾಡ್ಕೋಗೋ, ಹೊಡಿಯಕ್ಕೆ ಬರ್ತಾ ಇದಾರೆ.
ಅಲ್ಲ, ಈಗ ನೀವು ಕಡಿಮೆ ಇಟ್ಟಿಗೆ ಹೊಡಿತಿದಾರಲ್ಲ,
ಲೆಕ್ಕ ಹಾಕಿದ್ದಾರೆ 5,000 ಇಲ್ಲ 4,800 ಇಟ್ಕೆ ಐತೆ, 5,000 ಹೇಳಿದಾರೆ, 500 ಇಟ್ಕೆ ಕಡಿಮೆ ಹಾಕಿದ್ದೀರಿ.
ಹೆಂಗೆ ಯಾಕೆ ಹಾಕಿದೆ 200 ಇಟ್ಟಿಗೆ?
ನಿಲ್ಸ್ಬಿಟ್ಟು ಈ ಥರ ಟಾರ್ಚರ್ ಮಾಡಿ ಇಳಿಸ್ಕೊಂಡಿದ್ದಾರೆ ನಮ್ಮ ಗಾಡಿ ಅಂತ ನಾವು ಹೇಳಿದ್ದು ಅಂತ. ನಾವು ಕೋಲಾರ ಇಟ್ಟಿಗೆ ಗಾಡಿಯವರು, ನಾವು ಕೋಲಾರಿಂದ ನಮಗೆ ಕದ್ರಿಗೆ ಆರ್ಡರ್ ಬಂತು. ಇಲ್ಲಿಂದ ನಾವು ಓದ್ತಾ ಇದ್ರು, ಕದ್ರಿಗೆ ಆರ್ಡರ್ ಬಂತು, ನಮಗೆ ಓದ್ತಾ ಇದ್ರು. ಚಿಂತಾಮಣಿಯಲ್ಲಿ ಗಾಡಿ ನಿಲ್ಸ್ಕೊಂಡ್ಬಿಟ್ಟು ರೌಡಿಸಮ್ ಮಾಡಿ ಇಳ್ಕಿ ಇಳಿಸ್ಬಿಡ್ರಿ ನೀವು ಅಂತ ಹೇಳಿದ್ರೆ, ಯಾಕಂದ್ರೆ ನಾವು ಕೇಳಿದ್ರೆ ಇಲ್ಲಿ ನೀವು ಇಟ್ಕೆ ಹಾಕ್ಬಾರ್ದು, ಯಾಕಣ ಅಂದರೆ ನೀವು ಕಮ್ಮಿ ರೇಟ್ಗೆ ಹಾಕ್ತಾ ಇದ್ದೀರ ಅಂತ ಹೇಳಿದ್ರು. ನಾವು ಹೇಳಿದೆ, ಮತ್ತೆ ನಾವು ಕಮ್ಮಿ ರೇಟ್ಗೆ ಹಾಕಿದ್ರಲ್ಲ ಅವಾಗ ನೀವು ಕೇಳಬೇಕಾಗಿತ್ತು, ಇವಾಗ ಕೇಳಿಲ್ಲ, ನೀವು ಒಂದು ಚಾನ್ಸು ಕೊಟ್ಟಿಲ್ಲ, ನಮ್ಗೆ ಹೇಳೇ ಇಲ್ಲ, ಇವಾಗ ನೀವು ಬಂದ್ಬಿಟ್ಟು ಏಕಾಏಕಿ ನೀವು ಇಲ್ಲಿ ಇಸ್ಕೊಂಡ್ಬಿಟ್ಟು ಇದು ಮಾಡಿದ್ರೆ ರೌಡಿಸಮ್ ಮಾಡಿಬಿಟ್ಟು ಇದು ಮಾಡ್ತಾವ್ರೆ. ನಮ್ಗೆ ಆರ್ಡ್ರ್ ಬಂದಿರೋದು ಕದ್ರಿಗೆ, ನಾವು ಇಲ್ಲಿ ಇಳಿಸಿದ್ರೆ ನೀವು ಏನು ಮಾಡೋಕ್ಕೂ ರೆಡಿ. ಇನ್ನೊಂದು ಮಾತು, ನಮ್ಗೆ ಆರ್ಡ್ರ್ ಎಲ್ಲಿ ಇರ್ತದೆ ನಾವು ಹೋಗ್ತೀವಿ. ನಮ್ಮ ಹತ್ರ ಪರ್ಮನೆಂಟ್ ಐತೆ, DL ಐತೆ, ಲೈಸೆನ್ಸ್ ಐತೆ, ಎಲ್ಲ ಪರ್ಮನೆಂಟ್ ನಮ್ಮ ಹತ್ರ ಐತೆ. ನಾವು ಎಲ್ಲಿ ಹೋದ್ರು ಕರ್ನಾಟಕದಲ್ಲಿ ಹೋಗ್ಬೋದು. ಇದು ಮಾಡ್ತಾ ಇರೋದು ನಯ ಇಲ್ಲ. ಇನ್ನೊಂದು ಮಾತು, ಇವ್ರ ಫ್ಯಾಕ್ಟ್ರಿ ಅವ್ರು ಏನು ಹೇಳಿದ್ರು ಅಂದರೆ ಒಂದು ಚಾನ್ಸ್ ಕೊಡಬೇಕಾಗುತ್ತೆ, ಈ ಥರ ನಮಗೆ ತೊಂದರೆ ಆಗ್ತಾ ಇದೆಪ್ಪ, ನೀವು ಇಲ್ಲಿ ಬರಬಾರ್ದು ಅಂತ ಹೇಳ್ಬೇಕಾಗಿತ್ತು. ಅವರು ಏನು ಹೇಳಿಲ್ಲ. ಈ ಏಕಾಏಕಿ ಹಿಂಗೆ ಇಲ್ಬಿಟ್ಟು ನಮ್ಮ ಗಾಡಿಯಲ್ಲಿ ಇಟ್ಕೆ ಇಲ್ಬಿಟ್ಟು ಈ ಥರ ನಮಗೆ ತೊಂದರೆ ಕೊಡ್ತಾವ್ರೆ.
ಇದ್ರ ಬಗ್ಗೆ ಏನಾದರೂ.